ನಿಮ್ಮ ಬಿಡುವಿನ ಸಮಯದಲ್ಲಿ Kruthika kutira YouTube channel ನೋಡ್ತಾ ಇರುವಂತಹ ಎಲ್ಲರಿಗೂ ಕೃತಿಕ ಕಡೆಯಿಂದ ನಮಸ್ಕಾರ. ನೋಡ್ತಿದ್ದ ಹಾಗೇನೆ ದೀಪಾವಳಿ ಬಂದೇ ಬಿಡ್ತು. ಮನೆ ಮನೆಯಲ್ಲೂ ಸಾಲು ಸಾಲು ದೀಪಗಳನ್ನು ಹಚ್ಚಿ ಪಟಾಕಿ ಸಿಡಿಸಿ ಮನೆಯಲ್ಲಿ ಸಂಭ್ರಮಿಸುವಂತಹ ಈ ಸುಂದರ ಹಬ್ಬಕ್ಕೆ ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ದೀಪಾವಳಿ ಅಂದ ತಕ್ಷಣ ಎಷ್ಟು ದೀಪಗಳನ್ನು ಹಚ್ತೀವೋ ಅಷ್ಟು ಮನೆಗೆ ಒಳ್ಳೆಯದು. ಯಾಕಂದರೆ ಕತ್ತಲನ್ನು ಓಡಿಸಿ ಬೆಳಕನ್ನು ಮನೆಗೆ ಕರ್ಕೊಂತೀವಿ ಅನ್ನೋ ಅರ್ಥ ಇದೆ. ಹಾಗೆ ಪ್ರತಿಯೊಂದು ಹಬ್ಬಕ್ಕೂ ಅದರದೇ ಆದ ರೀತಿ ನೀತಿ ರಿವಾಜುಗಳು ನಡ್ಕೊತ ಬಂದಿದೆ. ದೀಪಾವಳಿ ಅಂದ ತಕ್ಷಣ ಪಟಾಕಿ ಹೊಡಿತೀವಿ, ದೀಪ ಹಚ್ತೀವಿ. ಅದರ ಜೊತೆಗೆ ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮೀ ಪೂಜೆ ಕೂಡ ಮಾಡ್ತೀವಿ. ಹಾಗಿದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೂ ದೀಪಾವಳಿ ಹಬ್ಬದಲ್ಲಿ ಮಾಡುವಂತಹ ಲಕ್ಷ್ಮಿ ಹಬ್ಬಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ ಅಂತ ಹೀಗೆ ನನಗೆ ಆಲೋಚನೆ ಬಂತು. ಸೊ ಹಾಗಾಗಿ ಗುರುಗಳಾದಂತಹ ಶ್ರೀ ಶ್ರೀಧರ್ ಶರ್ಮಾ ಅವರನ್ನ ಕೇಳೋಣ, ಏನಾದರೂ ವ್ಯತ್ಯಾಸ ಇದೆಯಾ ವರಮಹಾಲಕ್ಷ್ಮಿ ಹಬ್ಬಕ್ಕೂ ದೀಪಾವಳಿಯಲ್ಲಿ ಆಚರಣೆ ಮಾಡುವಂತಹ ಲಕ್ಷ್ಮಿ ಹಬ್ಬಕ್ಕೂ? ಬನ್ನಿ ಕೇಳಿ ಬರೋಣ. ಗುರುಗಳೇ ನಮಸ್ತೆ.
ನಮಸ್ಕಾರ ಹೇಳಿ.
ದೀಪಾವಳಿ ಹಬ್ಬ ಅಂದ ತಕ್ಷಣ ಎಷ್ಟು ಸಾಲು ಸಾಲು ದೀಪಗಳನ್ನು ಹಚ್ತೀವೋ ಅಷ್ಟು ನಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅದರ ಜೊತೆಗೆ ಪ್ರತಿ ದೀಪಾವಳಿ ಹಬ್ಬದಲ್ಲೂ ಲಕ್ಷ್ಮೀ ಪೂಜೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ವರಮಹಾಲಕ್ಷ್ಮಿ ಹಬ್ಬದ ಲಕ್ಷ್ಮೀ ಪೂಜೆಗೂ ದೀಪಾವಳಿ ಹಬ್ಬದ ಲಕ್ಷ್ಮೀ ಪೂಜೆಗೂ ಏನಾದರೂ ವ್ಯತ್ಯಾಸ ಇದೆಯಾ?
ಲಕ್ಷ್ಮೀ ಪೂಜೆ ಅಂತಕ್ಕಂಥದ್ದು ಕಾಮನ್ ಆಗಿರ್ತಕ್ಕಂಥದ್ದು.
ಹ್ಮ್
ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಚ ಪ್ರಸನ್ನ ಮಮ ಸರ್ವದಾ ಅಂತ ಒಂದು ಮಾತನ್ನು ಹೇಳುತ್ತೆ ಶ್ರೀ ಸೂಕ್ತದಲ್ಲಿ.
ಹ್ಮ್
ಅಂದರೆ ಲಕ್ಷ್ಮಿಯಲ್ಲಿ ಅಷ್ಟಲಕ್ಷ್ಮಿಯರಿದ್ದಾರೆ.
ಹ್ಮ್
ಈ ಅಷ್ಟಲಕ್ಷ್ಮಿಯರಲ್ಲಿ ವರಲಕ್ಷ್ಮಿ ಅಂತಕ್ಕಂತಹದ್ದು ಒಂದು ಲಕ್ಷ್ಮಿ.
ಹ್ಮ್ ಹ್ಮ್
ಅದು ಶ್ರಾವಣ ಮಾಸದಲ್ಲಿ ಮಾಡ್ತಕ್ಕಂಥದ್ದು ವರಲಕ್ಷ್ಮಿ ವ್ರತ ಅಂತ ಆಗುತ್ತೆ.
ಹ್ಮ್
ಆದರೆ ಇದು ವ್ರತ ಅಂತ ಅಲ್ಲ, ಇದು ಇದು ಲಕ್ಷ್ಮೀ ಕುಬೇರ ಪೂಜೆ ಅಂತ ಕರೀತಾರೆ ಇದನ್ನು.
ಹಾ ಹ್ಮ್ ಹ್ಮ್
ಯಾಕೆ ಅಂತಂದರೆ ಈ ಲಕ್ಷ್ಮೀನಲ್ಲಿ ಕುಬೇರನನ್ನು ಕರೆದು ಪೂಜೆ ಮಾಡ್ತಕ್ಕಂಥ, ಅದಕ್ಕೆ ರಾಜನಾಗಿರ್ತಕ್ಕಂಥವನು ಕುಬೇರ ಅಂತ.
ಹ್ಮ್ ಹ್ಮ್
ರಾಜಾದಿ ರಾಜಾಯ ಪ್ರಸಹ್ಯ ಸಾಹಿನೇ ಅನ್ನುವಾಗ ಕುಬೇರನೇ ಬರುತ್ತೆ, ಕುಬೇರ ಅಂತನ್ನೋ ಒಂದು ಪದ ಅದರಲ್ಲಿ ಬರುತ್ತೆ.
ಹ್ಮ್ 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 ಹ್ಮ್
ಈಗಲೂ ನಾವು ಹೇಳ್ತಾ ಇದ್ದೀವಿ ಅಂದರೆ ಕುಬೇರಾಯ ಅಂತ. ಅಂದರೆ ಅಂತಹ ಕುಬೇರನನ್ನೇ ಕರೆಯೋದು ಅಂದರೆ ಅಲಕ್ಷ್ಮಿ ಯಾವಾಗಲೂ ಮನೆಯಲ್ಲಿರೋದು ಅಂತ ಅರ್ಥ ಅಂತ.
ಹ್ಮ್ ಜಿ ಓಕೆ.
ಅಂದರೆ ವರಲಕ್ಷ್ಮಿ ಅಂತಕ್ಕಂಥದ್ದು ಅವತ್ತೊಂದೇ ದಿನ, ಕುಬೇರ ಲಕ್ಷ್ಮಿ ಅನ್ನೋದು ಯಾವಾಗಲೂ ಇರುವಂಥದ್ದು.
ಹ್ಮ್ ಸದಾ. ಹ್ಮ್
ಅದಕ್ಕೆ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ ಅಂತ ಹೇಳೋದು.
ಹ್ಮ್
ಏನಪ್ಪ ಅಂತಂದರೆ ಈ ದಿನ ಏನು ಮಾಡಬೇಕು ಅಂತ ಹೇಳುತ್ತೆ. ಏವಂಗತೆ ನಿಶಿತೇಶು ಜನೇ ನಿರ್ದ್ರಾರ್ಧಲೋಚನೆ ತಾವನ್ನಗರನಾರೀಭಿಃ ಶೂರ್ಪೈ ಡಿಂಡಿಮ ವಾದನೈಃ ನಿಷ್ಕಾಸ್ಯತೆ ಪ್ರಹೃಷ್ಟಾಭಿಃ ಅಲಕ್ಷ್ಮಿ ಸ್ವಗೃಹಾಂಗಣಾತ್ ಅಂತ ಒಂದು ಮಾತನ್ನು ಹೇಳುತ್ತೆ.
ಹ್ಮ್
ಅಂದರೆ ಈ ದಿನದಲ್ಲಿ ಮಾಡ್ತಕ್ಕಂತಹ ಈ ಲಕ್ಷ್ಮೀ ಮತ್ತು ಕುಬೇರ ಪೂಜೆ ಏನಿದೆ, ಆ ದಿನದಲ್ಲಿ ಏನು ಮಾಡಬೇಕು ಅಂದರೆ ಲಕ್ಷ್ಮಿ ಸ್ಥಿರವಾಗಿರಬೇಕು ಅನ್ನೋ ಉದ್ದೇಶದಿಂದ ಲಕ್ಷ್ಮಿಯನ್ನು ಕರೆದು ಮನೆಯಲ್ಲಿರ್ತಕ್ಕಂಥ ಅಲಕ್ಷ್ಮಿಯನ್ನು ಅಂದ್ರೆ ಮೂದೇವಿಯನ್ನು ಮೊರದಿಂದ ಜೋರಾಗಿ ಬೀಸುತ್ತಾ ಜಾಗಟೆ ಶಬ್ದ ಮಾಡ್ತಾ ಓಡಿಸ್ಬೇಕು ಅಂತ ಹೇಳು.
ಹ್ಮ್ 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 ಹ್ಮ್
ಆದರೆ ನಿಮಗೆ ಆ ಶ್ರಾವಣ ಮಾಸದಲ್ಲಿ ಅದನ್ನು ಹೇಳೋದಿಲ್ಲ.
ಹ್ಮ್ ಎಸ್ ಓಕೆ
ಇದು ಅದಕ್ಕೂ ಇದಕ್ಕೂ ಇರೋ ವ್ಯತ್ಯಾಸಗಳು. ಅಂದರೆ ಇದು ಪರ್ಮನೆಂಟ್ ಆಗಿರೋದು ಅಂತ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಲಕ್ಷ್ಮಿಯನ್ನು ಕರೆಯುವಾಗ ಬರೀ ಲಕ್ಷ್ಮಿಯನ್ನು ಕರೆಯುವುದಿಲ್ಲ, ಇಲ್ಲಿ ಕುಬೇರನ ಸಹಿತವಾಗಿ ಕರೆದು ಪೂಜೆ ಮಾಡಬೇಕು. ಅದು ಸಂಜೆ ಹೊತ್ತಿನಲ್ಲಿ ಮಾಡ್ತಕ್ಕಂಥದ್ದೊಂದು ವಿಶೇಷ ಅಂತ ಹೇಳುದು.
ಓಕೆ ಓಕೆ
ಯಾಕೆ ಸಂಜೆ ಹೊತ್ತೇ ಲಕ್ಷ್ಮಿಗೆ ವಿಶೇಷ ಅಂತಂದರೆ, ದೇವದಾನವರು ಕ್ಷೀರಸಾಗರವನ್ನು ಕಡಿದಾಗ ಬಂದಿದ್ದು ಸಂಜೆ ಹೊತ್ತಿನಲ್ಲೇ ಲಕ್ಷ್ಮಿ ಬಂದಿದ್ದು.
ಹ್ಮ್ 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 ಹ್ಮ್
ಹಾಂ, ಲಕ್ಷ್ಮಿ ಬಂದಿದ್ದರಿಂದ ಅವಳು ಕುಬೇರನ ಸಹಿತವಾಗಿ ನಮ್ಮನೆಗೆ ಸಂಜೆ ಹೊತ್ತಿನಲ್ಲಿ ಬರಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇವತ್ತು ಕೂಡ ನಮ್ಮ ಪೂರ್ವಿಕರು ಏನು ಮಾಡ್ತಿದ್ರು, ಸಂಜೆ ಹೊತ್ತು ದೀಪ ಹಚ್ಚೋರು.
ಹ್ಮ್ ಮುಸ್ಸಂಜೆ ಹಾಂ ಹೌದು.
ದೀಪ ಹಚ್ಚಿ ಬಾಗಿಲನ್ನು ತೆಗೆದುಬಿಟ್ಟು ಒಂದು ನಿಮಿಷ ಬಿಡ್ತಿದ್ರು.
ಹ್ಮ್
ಯಾಕೆ ಅಂದರೆ ಆ ಕಾಲದಲ್ಲಿ ಲಕ್ಷ್ಮಿ ಮನೆಗೆ ಆಗಮಿಸ್ತಾಳೆ ಅಂತಕ್ಕಂಥ ಒಂದು ಅಭಿಪ್ರಾಯ.
ಓಕೆ ಹ್ಮ್
ಅದಕ್ಕೆ ಅದರ ಜೊತೆಗೆ ಹಿಂದೆಲ್ಲ ಏನಾಗಿತ್ತು ಅಂತಂದರೆ, ಕಾರ್ತೀಕ ಮಾಸದಿಂದ ಲೆಕ್ಕವನ್ನು ಮಾಡ್ತಕ್ಕಂಥ ಒಂದು ಕಾಲವೂ ಕೂಡ ಇತ್ತು ಅಂತಿದೆ.
ಹ್ಮ್ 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 ಹ್ಮ್
ಹಿಂದೂ ಈಗಲೂ ಕೂಡ ಎಷ್ಟೋ ಜನ ಮಾರವಾಡಿಗಳಲ್ಲಿ ಆ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ ಇವತ್ತು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಆ ಮಾರ್ಗಶಿರ ಮಾಸದ ಕೊನೆಯಲ್ಲಿ ಕಾರ್ತೀಕ ಮಾಸದಿಂದ ಲೆಕ್ಕ ಇದೆ.
ಹ್ಮ್
ಕಾರ್ತೀಕದಲ್ಲಿ ಇಂದ ಪ್ರಾರಂಭವಾಗಿರ್ತಕ್ಕಂಥದ್ದು ಹಿಂದೆ ಕೆಲವು ಕಾಲದಲ್ಲಿ ಇತ್ತು ಅಂತಕ್ಕಂಥ ಇತಿಹಾಸವೂ ಕೂಡ ಕಂಡುಬರುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಅಲ್ಲಿಂದ ಪ್ರಾರಂಭ ಅಂತಲೂ ಗೊತ್ತಾಗುತ್ತೆ.
ಓಕೆ
ಅದರಿಂದ ಆ ಲಕ್ಷ್ಮಿಯನ್ನು ನಾವು ಕುಬೇರ ಲಕ್ಷ್ಮಿ ಅಂತ ಕರಿತೀವಿ ಅಂತ ಹೇಳಿ.
ಹಾಂ
ಆ ಕುಬೇರ ಲಕ್ಷ್ಮಿ ಪೂಜಾ ವಿಧಿಯಲ್ಲಿ ಹೇಳುತ್ತೆ, ಮನುಷ್ಯನಾಗಿರ್ತಕ್ಕಂಥವನಿಗೆ ಸಂಜೆಯ ಹೊತ್ತಿನಲ್ಲಿ ಅದನ್ನು ಮಾಡಿ ಅವಳು ನಿದ್ರೆಯಿಂದ ಎಬ್ಬಿಸಿ ಅವಳನ್ನು ಮನೆಗೆ ಕರ್ಕೊಂಬರ್ತಕ್ಕಂಥದ್ದು, ನಮ್ಮ ಮನೆಯಲ್ಲಿ ಅವಳು ಸದಾ ಇರಲಿ ಅಂತ ಹೇಳಿ ಅವು ಯಾರೇ ಒಬ್ಬರು ಬಂದರೆ ಇನ್ನೊಬ್ಬರು ಜಾಗ ಖಾಲಿ ಮಾಡ್ತಾರೆ ಅಂತ.
ಓಕೆ ಹಾಂ ಹ್ಮ್ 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 ಹ್ಮ್
ಹಾಗೆ ಲಕ್ಷ್ಮಿಯನ್ನು ನೀವು ಬರಮಾಡಿಕೊಂಡ್ರೆ ಆ ದುಷ್ಟಶಕ್ತಿ ಏನಿದೆ, ಅಲಕ್ಷ್ಮಿ ಮೂದೇವಿ ಏನಿದ್ದಾಳೆ, ಅವಳನ್ನು ಓಡಿಸ್ಬೇಕಂತೆ.
ಹ್ಮ್ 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 ಹ್ಮ್
ಮರದಿಂದ ಓಡಿಸಿದ್ರೆ ಮಾತ್ರ ಅವಳಿರ್ತಾಳೆ ಅಂತ, ಅವಳಿದ್ರೆ ಇವಳಿರಲ್ಲ ಅಂತ.
ಓಕೆ
ಅದು ಬಹಳ ಪ್ರಾಮುಖ್ಯವಾದಂಥದ್ದು ಲಕ್ಷ್ಮೀ ಪೂಜೆಯಲ್ಲಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಲಕ್ಷ್ಮಿಯನ್ನು ಏನಂತ ಕರೀತಾರೆ ಅಂದರೆ, ನಮಗೆ ನೀವು ಫೋಟೋ ನೋಡಿದರೆ ಒಂದು ಇದರಲ್ಲಿ ಕೂತಿರ್ತಕ್ಕಂಥದ್ದು ಕಾಣುತ್ತೆ.
ತಾವರೆಯಲ್ಲಿ.
ಪದ್ಮಾಸನೆ ಪದ್ಮಹಸ್ತೆ ಸರ್ವಲೋಕೈಕ ವಂದಿತೆ ನಾರಾಯಣ ಪ್ರಿಯೇ ದೇವಿ ವಿಷ್ಣುವಕ್ಷ ಸ್ಥಳ ಸ್ಥಳಾಲಯೇ ಕ್ಷೀರಸಾಗರ ಸಂಭೂತೆ ಕಮಲೆ ಕಮಲಪ್ರಿಯೆ ಪಾಹಿಮಾಂ ಕೃಪಯಾ ದೇವಿ ಸರ್ವಸಂಪತ್ ಪ್ರದಾಯಿನಿ ಅಂತ ಹೇಳಿ ಅವಳನ್ನು ಪ್ರಾರ್ಥನೆ ಮಾಡಬೇಕು ಅಂತಕ್ಕಂಥದ್ದಾಗಿ ಹೇಳುತ್ತೆ.
ಹ್ಮ್ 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 ಓಕೆ
ಅಂದರೆ ಮಹಾಲಕ್ಷ್ಮಿ ಕಮಲದಲ್ಲೇ ಕೂತಿದ್ದಾಳೆ ಅಂತಂದ್ರೆ ಕೆಳಗಡೆ ನೀರಿದೆ, ನೀರ ಮೇಲೆ ಕೂತಿದ್ದಾಳೆ ಅಂತ.
ಹ್ಮ್ ಹ್ಮ್
ಅಂದರೆ ಆ ನೀರಿನಲ್ಲಿ ಹೇಗೆ ಇದ್ದರೂ ಕೂಡ ಅವಳು ಅದು ಅಂಟಿಸ್ಕೊಳ್ಳೋದು ಹೇಗಿದ್ದಾಳೋ ಹಾಗೆ ನಾವು ಇದ್ದರೆ ಮಾತ್ರ ನಾವು ಬಚಾವಾಗ್ಬೋದು, ಇಲ್ಲದ ಇದ್ದರೆ ನಮ್ಮ ಹತ್ರಲ್ಲೂ ಇರೋದಿಲ್ಲ.
ಓ ಓಕೆ ಹಾಂ ಹಾಂ
ದುಡ್ಡನ್ನು ನೀವು ಫೋಟೋದಲ್ಲಿ ನೋಡಿದರೆ ಎಲ್ಲ ಕೆಳಗಡೆ ನೀರೊಳಗೆ ಬೀಳ್ತಿರೋದೇ ಕಾಣುತ್ತೆ ನೋಡಿ. ಅಂದರೆ ನಾವೇನು ದುಡಿದ್ರು ನಾವು ಖರ್ಚು ಮಾಡೋಕ್ಕೆ ರೆಡಿ ಇದ್ದೀವಿ ಅಂತ.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ಅದನ್ನು ಪೆಟ್ಟಿಗೆಯಲ್ಲಿ ಇಟ್ಕೊಂಡಿದ್ರೆ ಮಾತ್ರ ನಮಗೆ ಸಮಾಧಾನ ಇರುತ್ತೆ.
ಹ್ಮ್
ಅಕಸ್ಮಾತ್ ಜೋಬಲ್ಲಿ ಇಟ್ಕೊಂಡ್ರೆ ಖರ್ಚಾಗುತ್ತೆ.
ಹೌದು.
ಅದಕ್ಕೆ ಹಿಂದೆಲ್ಲ ತಿಚೋರಿ ಅಂತ ಕರೀತಿದ್ರು. ಅದಕ್ಕೆ ತಿಚೋರಿ ಪೂಜೆ ಅಂತಕ್ಕಂತಹದ್ದನ್ನು ಕೂಡ ಇಂದು ಮಾಡಬೇಕು ಅಂತಿದೆ.
ಹ್ಮ್ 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 ಹ್ಮ್
ಆ ತಿಚೋರಿಯಲ್ಲಿ ಇಟ್ಟು, ಆ ತಿಚೋರಿ ಅಂದರೆ ಹಿಂದೆಲ್ಲ ಕಬ್ಬಿಣದ ಪೆಟ್ಟಿಗೆ ಅಂತ ಬರ್ತಿತ್ತು.
ಹ್ಮ್ ಹ್ಮ್
ಆ ಕಬ್ಬಿಣದ ಪೆಟ್ಟಿಗೆ ಒಳಗೆ ಇಟ್ಟು ಅದಕ್ಕೆ ಪೂಜೆ ಮಾಡ್ತಿದ್ರು ಅಂತ ಇತಿಹಾಸ ಹೇಳುತ್ತೆ. ಹಾಗೆ ಕಮಲದ ನೀರಿನಲ್ಲಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತದೋ ಆ ಥರದಲ್ಲಿ ಮನೆಯಲ್ಲೂ ಕೂಡ ಲಕ್ಷ್ಮಿ ಆ ಥರದಲ್ಲಿರಬೇಕು ಅಂತ. ಅಂದರೆ ಯಾವಾಗಲೂ ನಗುವಂಥ ಸ್ವಭಾವದ ಕಮಲ ಹೂವೇನಿದೆ ಆ ಥರದಲ್ಲಿರಬೇಕು ಮನೆಯಲ್ಲಿ ಅವಳು ಇರಬೇಕು ಅಂದರೆ ಆ ಮನೆಯನ್ನು ಆ ರೀತಿಯಲ್ಲಿ ಇಟ್ಕೊಂಡ್ರೆ ಅವಳು ಇರ್ತಾಳೆ ಅಂತಕ್ಕಂಥದ್ದು ಹೇಳುತ್ತೆ.
ಹ್ಮ್
ಆದರೆ ಮನುಷ್ಯನ ಜೀವನದಲ್ಲಿ ಕಮಲದ ಹೂವು ನಿಮಿಷ ನಿಮಿಷಕ್ಕೂ ಕೂಡ ಗಾಳಿಯ ಸ್ಪರ್ಶದಿಂದ ಹೇಗೆ ಅಲ್ಲಾಡುತ್ತೋ ಹಾಗೆ ಅವಳು ಕೂಡ ನಿಶ್ಚಲರಲ್ಲ, ಅವಳು ಕೂಡ ಅಳ್ಳಾಡ್ತಿರ್ತಾಳೆ, ಈ ಕಡೆಗೆ ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ.
ಹ್ಮ್ ಹ್ಮ್ ಬರ್ತಾ ಹಾ
ಆದರೆ ಅದನ್ನು ಜಾಗ್ರತೆಯಿಂದ ಇಟ್ಕೊಳ್ಳೋದಕ್ಕೋಸ್ಕರ ಆ ದಿನದಲ್ಲಿ ಲಕ್ಷ್ಮೀ ಕುಬೇರ ಪೂಜೆಯನ್ನು ಮಾಡಿ ಕುಬೇರನ ಸಹಿತವಾಗಿ ನಮ್ಮ ಮನೆಯಲ್ಲಿರು ಅಂತ, ಕುಬೇರ ಹಿಡಿದು ಇಟ್ಕೊಳ್ಳಿ ಅಂತ ಆ ಉದ್ದೇಶದಿಂದ ಲಕ್ಷ್ಮೀ ಪೂಜೆಯನ್ನು ಕಾರ್ತೀಕ ಮಾಸದಿಂದ ಶುರುವಾಗಿರ್ತಕ್ಕಂತಹ ಕೆಲವು ಇತಿಹಾಸಗಳಿರುವುದರಿಂದ ಆ ದಿವಸಗಳಲ್ಲಿ ಪ್ರಾರಂಭ.
ಹ್ಮ್ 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 ಹಾ ಹ್ಮ್ ಹ್ಮ್ ಹ್ಮ್
ಹೇಗೆ ನಾವು ಇವತ್ತು ಯುಗಾದಿಯನ್ನು ಮೊದಲನೇ ದಿವಸ ಅಂತ ಕರಿತೀವೋ ಹಾಗೆ ಒಂದು ಕಾಲದಲ್ಲಿ ಕಾರ್ತೀಕ ಮಾಸದಿಂದನೂ ಇತ್ತು ಅಂತ ಇತಿಹಾಸ ಇದೆ.
ಹ್ಮ್ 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 ಹ್ಮ್
ಆದ್ದರಿಂದನೇ ಆ ದಿನಕ್ಕೆ ವಿಶೇಷವಾಗಿ ಇದನ್ನು ಹಿಂದಿನ ದಿವಸ ಮಾಡಿ ಅವತ್ತಿನ ಬೆಳಗ್ಗೆ ಬಲೀಂದ್ರನನ್ನು ಕರೀತಕ್ಕಂತಹದ್ದು ಪದ್ಧತಿ ಬಂತು ಅಂತ ಹೇಳಿ.
ಹ್ಮ್ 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 ಹ್ಮ್
ಅವನು ರಾಜನಾಗಿದ್ದರಿಂದ ರಾಜನಾಗಿರ್ತಕ್ಕಂಥವನಿಗೆ ಪರಿವಾರದ ಜೊತೆ ಹಣವೂ ಬೇಕೇ ಬೇಕಾದ್ರಿಂದ ಅವನು ಅದನ್ನೆಲ್ಲವನ್ನು ಹಿಂದೆ ನಾವು ಪೂಜೆ ಮಾಡಿರ್ತಕ್ಕಂಥ ದಿನದಲ್ಲಿ ಬಂದಿರತಕ್ಕಂಥ ಲಕ್ಷ್ಮಿಯನ್ನು ಆ ಕುಬೇರ ಜೊತೆ ಆ ರಾಜ ಏನು ನಮ್ಮನ್ನು ಆಳ್ಕೊಂಡಿದ್ರೂ ಕೂಡ ಅವನು ವಿಶೇಷವಾಗಿ ನಮ್ಮ ವಿಚಾರವನ್ನು ಚೆನ್ನಾಗಿ ತಿಳ್ಕೊಂಡಿದ್ನೋ ಅವನಿಗೆ ಬಲಿರಾಜ ಅಂತ ಕರೀತಾರೆ.
ಹ್ಮ್ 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 ಹ್ಮ್
ಬಲಿರಾಜಂ ಸಮಾಸಾದ್ಯ ಯೈರ್ನ ದೀಪಾವಳೀಕೃತ ತೇಷಾಂ ಗೃಹೇ ಕಥಂ ದೀಪಾಃ ಪ್ರಜ್ವಲಿಷ್ಯಂತಿ ಕೇಶವಃ ಬಲಿರಾಜ್ಯೇ ದೀಪದಾನಾತ್ ಸದಾ ಲಕ್ಷ್ಮೀ ಸ್ಥಿರಾ ಭವೇತ್ ವಿಶೇಷವಚ್ಚ ಭೋಕ್ತವ್ಯಂ ಪ್ರಶಸ್ತೈ ಬ್ರಾಹ್ಮಣೈ ಸಹ ಅಂತ ಒಂದು ಮಾತನ್ನು ಹೇಳ.
ಹ್ಮ್ ಹ್ಮ್ ಹ್ಮ್
ಅಂದರೆ ದೀಪಾವಳಿಯಲ್ಲಿ ನಾವು ದೀಪಗಳನ್ನು ಸಾಲ ದೀಪವನ್ನು ಹಚ್ಚಿ ಮೃಷ್ಟಾನ್ನ ಭೋಜನವನ್ನು ಸಂತೋಷದಿಂದ ಮಾಡಿದರೆ ಅದು ಪ್ರಶಸ್ತವನ್ನು ಪಡೆಯುತ್ತೆ ಅಂತ ಹೇಳಿ.
ಹ್ಮ್ ಹ್ಮ್
ಅದಕ್ಕೆ ದೀಪವನ್ನು ಹಚ್ಚೋದ್ರಿಂದ ಏನಪ್ಪ ಅಂದರೆ, ನಮ್ಮ ಮನೆಯಲ್ಲಿ ಯಾವುದೇ ಒಂದು ದೀಪವನ್ನು ಹಚ್ಚಿದರೆ ಆ ದೀಪದಿಂದ ಬರತಕ್ಕಂತಹ ಕೆಟ್ಟ ದೂಷಣೆಗಳನ್ನು ಕಮ್ಮಿ ಮಾಡುತ್ತೆ.
ಹಾ
ಒಂದು, ಅದರಲ್ಲಿ ತುಪ್ಪದ ದೀಪವನ್ನು ಹಚ್ಚಿದ ಮನೆಯೊಳಗೆ ಘಮ್ ಅಂತ ಒಂದು ವಾಸನೆ ಬರುತ್ತೆ.
ಹ್ಮ್
ಆ ವಾಸನೆ ಬಂದರೆ ಲಕ್ಷ್ಮಿ ವಾಸವಾಗಿರ್ತಾಳೆ.
ಹಾ
ಎಲ್ಲಿ ವಾಸನೆ ಬಂದರೆ, ಆ ವಾಸನೆ ಇಲ್ಲ, ದುರ್ವಾಸನೆ ಬಂತು ಅಂದರೆ ಅಲಕ್ಷ್ಮಿ ಇದ್ದಾಳೆ ಅಂತ ಅರ್ಥ.
ಓಕೆ
ಆದ್ದರಿಂದ ದೀಪವನ್ನು ಹಚ್ಚಿದರೆ ಮನೆ ಒಳಗೆ ಏನಾಗುತ್ತೆ ಅಂದರೆ ಇಂಗಾಲದ ಡೈಆಕ್ಸೈಡ್ ಇರುವುದಿಲ್ಲ.
ಹ್ಮ್ ಹ್ಮ್
ಆ ಇಂಗಾಲದ ಡೈಆಕ್ಸೈಡನ್ನು ಹೊರಗೆ ತಳ್ಳಿ ಆಮ್ಲಜನಕವನ್ನು ಕ್ರಿಯೇಟ್ ಮಾಡುವ ಶಕ್ತಿ ಆ ದೀಪಕ್ಕಿದೆ ಅಂತ ಹೇಳುದು. ಇವನು ಬಲಿರಾಜ ಅಂತಕ್ಕಂಥವನು ಪ್ರಹ್ಲಾದನ ಮೊಮ್ಮಗ ಅಂತ ಹೇಳುದು. ಅವನು ತುಂಬ ಸುಭಿಕ್ಷವಾಗಿತ್ತು. ಲಕ್ಷ್ಮಿ ಯಾವಾಗಲೂ ಅವನು ಜೊತೆಯಲ್ಲಿ ಇದ್ಲೇ ಇದ್ಲು. ಬಲಿ ಮಹಾದಾನಿ. ಒಮ್ಮೆ ವಾಮನಾವತಾರ ಮಾಡಿದ ಮಹಾವಿಷ್ಣು ಮೂರು ಹೆಜ್ಜೆ ಭೂಮಿಯನ್ನು ಕೇಳಿ ಎರಡು ಹೆಜ್ಜೆಗಳನ್ನು ಭೂಮಿಯ ಅಂತರಿಕ್ಷವನ್ನು ಆಕ್ರಮಿಸಿ ಮೂರನೇ ಹೆಜ್ಜೆಯಲ್ಲಿ ಬಲಿಯನ್ನು ಪಾತಾಳಕ್ಕೆ ಕಳಿಸ್ತಾನೆ. ಆ ಪಾತಾಳಕ್ಕೆ ಕಳಿಸಿದಾಗ ಅವನಿಗೆ ಕೇಳ್ಕೊಳ್ತಾನೆ, ನಿನಗೇನು ಬೇಕಪ್ಪ ಅಂತ. ಆಗ ಬಲಿ ಪಾತಾಳಕ್ಕೆ ಕಳಿಸಿದ ನಂತರ ರಾಜನ ಅರಮನೆಯ ದ್ವಾರಪಾಲಕನಾಗಿ ಇರುವನೆಂದು ಒಪ್ಪಿಕೊಂಡು ಆ ದಿನಗಳಲ್ಲಿ ಸಾಕ್ಷಾತ್ ವಿಷ್ಣುವೇ ಬಂದು ಮನೆಯ ಬಾಗಿಲಲ್ಲಿ ಇರ್ತಾನೆ ಅಂತಕ್ಕಂಥ ಒಂದು ಇದಿರುವುದರಿಂದ ಅಂದು ದೀಪವನ್ನು ಹಚ್ಚಿ ಆ ವಿಷ್ಣುವನ್ನೇ ಮನೆಗೆ ಕರ್ಕೊಂಬಳತಕ್ಕಂತಹದ್ದು ಅಂತ ಕರೀತಾರೆ. ಅದಕ್ಕೆ ತಂದೆ ಅವನೇನು ಮಾಡ್ತಾನಂತೆ, ನನ್ನ ರಾಜ್ಯ ಹೇಗಿದೆ ಅಂತ ಬಂದು ನೋಡ್ತಾನೆ ಅಂತ ಹೇಳುದು. ಆಗ ವೈಭವದಿಂದ ಗೋವರ್ಧನಗಿರಿ ಮತ್ತು ಗೋಪಾಲಕರ ಸನ್ನಿಧಾನವನ್ನು ಬೆಳಗ್ಗೆ ಪೂಜೆ ಮಾಡಿರ್ತಕ್ಕಂಥದ್ದರಿಂದ ಬಲೀಂದ್ರನನ್ನ ಅಂದು ರಾತ್ರಿ ಕರೆದು ದ್ವಾರಪಾಲಕನಾಗಿರುವ ಒಂದು ಒಪ್ಪಿಕೊಂಡ ಕೃಷ್ಣನನ್ನ ನಾವು ಷೋಡಶೋಪಚಾರಗಳಿಂದ ಪೂಜೆ ಮಾಡ್ತೀವಿ ಅಂತ ಹೇಳುದು. ಹಾಗಾಗಿ ಸಗಣಿಯಿಂದ, ಅಂದ್ರೆ ಸಗಣಿ ಅಂತಕ್ಕಂತಹದ್ದು ಕೃಷ್ಣನಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥ ಗೋವಿನಿಂದ ಬಂದಂತಹದ್ದು. ಅದರಿಂದನೇ ಆ ಕೃಷ್ಣನ ಸಾನ್ನಿಧ್ಯ ಅದರಲ್ಲಿ ಇರುತ್ತೆ ಅಂತ ಹೇಳಿ ಆ ಸಗಣಿಯಿಂದ ಮಾಡ್ತೀವಿ ಅಂತ ಹೇಳಿ. ಅವನಿರ್ತಕ್ಕಂತಹ ರೀತಿಯಲ್ಲಿ ಹಿಂದೆ ಹೇಗೆ ಕೋಟೆ ಪತ್ ಕತ್ತಲೆಗಳನ್ನು ಕಟ್ಕೊಳ್ತಿದ್ರು ಆ ಥರ ಕೋಟೆಯನ್ನು ಕಟ್ಟಿ ಅದರಲ್ಲಿ ದ್ವಾರಪಾಲಕರನ್ನಿಟ್ಟು ಅವನನ್ನು ಕರಿತಿದ್ವಿ ಅಂತಕ್ಕಂಥ ಒಂದು ಭಾವನೆಗೋಸ್ಕರ ಅದನ್ನು ಮಾಡ್ಕೊಂಬಂದ್ರು ಅಂತ ಹೇಳುತ್ತೆ. ಬಲಿ ಮತ್ತು ಇಂದ್ರನನ್ನು ಒಟ್ಟಿಗೆ ಕರೀತಕ್ಕಂತಹ ಒಂದು ಪೂಜೆಯೂ ಆಗಿರುತ್ತೆ. ಈ ದಿನಗಳಲ್ಲಿ ಗೋವುಗಳಿಗೆ ಪೂಜೆ ಮಾಡತಕ್ಕಂತಹದ್ದು ಇವೆಲ್ಲ ಅನೂಚಾನವಾಗಿ ಬಂದಿದೆ. ಅಂತರ ಈ ದಿನದಲ್ಲಿ ಹೆಚ್ಚು ಹಣವನ್ನು ಸಂಪಾದನೆ ಮಾಡ್ತಕ್ಕಂಥ ದ್ಯೂತವನ್ನು ಕೂಡ ಆಡ್ತಾರೆ ಅಂತಕ್ಕಂಥದ್ದಾಗಿ ಕೆಲವು ಕಡೆ ಹೇಳುತ್ತೆ. ಹಾಗೆ ಇಲ್ಲಿ ಪಟಾಕಿ ಹೊಡಿತಕ್ಕಂಥದ್ದು ಇವೆಲ್ಲ ಯಾಕೆ ಅಂದರೆ ನಮಗೆ ಸಂತೋಷದ ಒಂದು ಸುದ್ದಿ ಅಂದರೆ ಬಲಿರಾಜನಂತವನು ನಮ್ಮ ಇದರಲ್ಲಿ ಸತ್ ಹುಟ್ಟಲಿ ಅಂತೆಂಥವರೋ ಹುಟ್ಟಿ ನಮ್ಮ ದೇಶವನ್ನು ಹಾಳು ಮಾಡೋದಕ್ಕಿಂತ ಉತ್ತಮವಾಗಿರ್ತಕ್ಕಂಥ ಬಲಿಯಂಥವರು ಹುಟ್ಟಲಿ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದೇ ಇದರ ಇದು ಅಂತ ಹೇಳುತ್ತೆ. ಆ ದಿನ ಸಂಜೆ ಆದ ನಂತರ ಹಾಲನ್ನು ಹಸು ಗೋ ಇವನಿಗೆ ತುಂಬ ಪ್ರೀತಿಯಾಗಿರ್ತಕ್ಕಂಥ ಗೋವಿನ ಹಾಲಿನಿಂದ ಅದರ ಸುತ್ತ ಹಾಕಿ ಮನೆಯ ಒಳಗೆ ಹಾಲು ಯಾವಾಗಲೂ ಹರಿತಾ ಇರಲಿ ಅಂತ ಹೇಳಿ ಪೂಜೆ ಮಾಡಬೇಕು ಅಂತ ಹೇಳುತ್ತೆ. ವಷ್ಟಿಕಾಕರ್ಷಣ ಅಂತಕ್ಕಂಥ ಒಂದು ಸ್ಪರ್ಧೆಯನ್ನು ಹಿಂದೆ ಆ ಕೃಷ್ಣನ ಕಾಲದಲ್ಲಿ ಮಾಡ್ತಾ ಇದ್ರು ಅಂತ ಹೇಳುತ್ತೆ. ಒಂದು ಹಗ್ಗವನ್ನು ಕಟ್ಟಿ ರಾಜವಂತವರು ಒಂದು ಕಡೆ ಆಸಕ್ತಿ ಇರ್ತಕ್ಕಂಥವ್ರು ಎಳೀತಿದ್ರು ಅಂತ ಕೂಡ ಒಂದು ಇದರಲ್ಲಿ ಬರುತ್ತೆ. ಇದು ಒಂದು ಗೆಲುವಿನ ಸಂಕೇತ ಅಂತ ಕೂಡ ಹೇಳುತ್ತೆ. ದೀಪಾವಳಿ ಒಂದು ವಿನೋದವಾಗಿರುತ್ತೆ ಅಂತಕ್ಕಂತಹದ್ದಾಗಿ ಹೇಳುತ್ತೆ. ಆದ್ದರಿಂದನೇ ಹಿಂದಿನ ದಿವಸ ಈ ಒಂದು ಲಕ್ಷ್ಮೀ ಪೂಜೆಯನ್ನು ಮಾಡಿ ಅಂದಿನ ಬೆಳಗ್ಗೆ ಈ ಕಾರ್ತೀಕ ಮಾಸದ ಪ್ರಾರಂಭದಲ್ಲಿ ಈ ಪೂಜೆಗಳನ್ನು ಮಾಡ್ತೀವಿ ಅಂತ ಹೇಳುತ್ತೆ. ಗೋಪಾಲಕೃಷ್ಣ ಗೋವರ್ಧನ ಗೋಪಾಲಕೃಷ್ಣ ಪೂಜೆ ಅಂತಲೇ ಕೆರ್ಕ ಅಂತಕ್ಕಂಥ ಒಂದು ಪೂಜೆಗೆ ಹೇಳುತ್ತೆ. ಬಲಿರಾಜ್ಯೇ ದ್ವಾರಪಾಲೋ ಭವಾನದ್ಯ ಭವಪ್ರಭೋ ನಿಜವಾಕ್ಯ ಅರ್ಥನಾರ್ಥಾಯ ಸಗೋವರ್ಧನ ಗೋಪತೆ ಗೋವರ್ಧನ ಗೋಪಾಲ ಸಮೇತ ಶ್ರೀ ಗೋಪಾಲಕೃಷ್ಣ ಮಾವಾಹಯಾಮಿ ಅಂತ ಹೇಳಿ ಮಾಡಬೇಕು ಅಂತ ಹೇಳುತ್ತೆ. ಅಂದರೆ ಗೋಪಾಲಕೃಷ್ಣ ಅಂತ ಯಾಕೆ ಕರಿತೀವಿ ಅಂತಂದರೆ ಮನೆಯಲ್ಲಿ ಮಕ್ಕಳುಗಳು ಸಣ್ಣ ಮಕ್ಕಳು ಗಂಡು ಮಕ್ಕಳು ಹುಟ್ಟಲಿ ಅಂತಕ್ಕಂಥ ಉದ್ದೇಶದಿಂದ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳುತ್ತೆ.
ಹ್ಮ್
ಆ ರೀತಿಯಲ್ಲಿ ಗೋವರ್ಧನ ದರ ಧರಾಧಾರ ಗೋಕುಲ ತ್ರಾಣತ ತ್ರಾಣಕಾರಕ ವಿಷ್ಣುಬಾಹು ಕೃತಾಚ್ಛಾಯ ಗವಾಂ ಕೋಟಿ ಪ್ರದೋಭವ ಅಂತ ಒಂದು ಮಾತನ್ನು ಹೇಳುತ್ತೆ. ಅಂದರೆ ಹಿಂದೆಲ್ಲ ಏನಾಗಿತ್ತು ಅಂತಂದರೆ ಇವತ್ತು ದುಡ್ಡಿಟ್ಕೊಳ್ಳೋದು, ಮನೆ ಕಟ್ಟೋದು, ಸಾವಿರಾರು ಮನೆ ಕಟ್ಕೊಂಡು ಇಟ್ಕೊಂಡಿದ್ದೀನಿ ಅನ್ನೋದು ಈ ಥರ ಇರಲಿಲ್ಲ.
ಹ್ಮ್
ಹಿಂದೆ ಗೋ ಸಾಕಿ ಜಾಸ್ತಿರುತ್ತೋ ಅಷ್ಟು ಅವನು ತುಂಬ ಶ್ರೀಮಂತ ಅಂತಕ್ಕಂಥ ಒಂದು ವಾಕ್ಯ.
ಹ್ಮ್ ಹ್ಮ್ ಹ್ಮ್
ಹಾಗೆ ಹಿಂದೆ ಅದಕ್ಕೋಸ್ಕರ ಗೋವನ್ನು ನಮ್ಮ ಮನೆಯಲ್ಲಿ ಕೊಡು ಅಂತ. ಅಂದರೆ ಗೋವನ್ನು ಕಟ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಅಂದರೆ ಗೋವಿಗೆ ಒಂದು ವಿಶೇಷತೆ ಇದೆ. ನೀವು ಮನೆ ಒಳಗೆ ಕಟ್ಟಿರೋದು ನಮ್ಗೆ ಯಾವಾಗಲೂ ಕೂಡ ಇಂಗಾಲದ ಡೈಆಕ್ಸೈಡ್ ಕೊಡೋದೇ ಇಲ್ಲ, ಅದು
ಹ್ಮ್
ಆಮ್ಲಜನಕವನ್ನೇ ಬಿಡುತ್ತೆ.
ಕೊಡು. ಹ್ಮ್
ನಮ್ಮ ಪೂರ್ವಿಕರಿದ್ದಂಥ ಮನೆಯಲ್ಲಿ ಕಟ್ಕೊಳ್ತಿದ್ರು ಅಂದ್ರೆ ಚೆನ್ನಾಗಿರ್ತಿದ್ರು. ಯಾಕೆಂದ್ರೆ ಯಾವಾಗಲೂ ಅಲ್ಲಿ ಆಮ್ಲಜನಕ ಬರ್ತಾ ಇತ್ತು.
ಹ್ಮ್ ಹ್ಮ್
ಇವತ್ತು ನಾವು ಅದನ್ನೆಲ್ಲ ಬಿಟ್ಟು ಬರೀ ಆಮ್ಲಜನಕ ತಗೊಳ್ಳೋದು ಬಿಟ್ಟು ಎಲ್ಲ ಡೈ ಇಂಡಾ ಇಂಗಾಲ ಡೈಆಕ್ಸೈಡ್ ತಗೋತಾ ಇದ್ದೀವಿ, ಅದಕ್ಕೆ ಕಾಯಿಲೆ ಜಾಸ್ತಿ ಆಗ್ತಿದೆ ಅಂತ ಅರ್ಥ.
ಓಕೆ.
ಆದ್ದರಿಂದ ಗೋಪಾಲಕನಿಗೆ ನಾವು ಪೂಜೆಯನ್ನು ಮಾಡ್ತಕ್ಕಂಥದ್ದು ಬಂತು ಅಂತ ಹೇಳುತ್ತೆ.
ಹ್ಮ್ ಹ್ಮ್
ಹಾಗೆ ಗೋಪೂಜೆಯನ್ನು ಕೂಡ ಮಾಡಬೇಕು ಅಂತ ಹೇಳುತ್ತೆ.
ಹ್ಮ್
ಒಂದು ಗೋವು ಅಂತಂದರೆ ಸಾಮಾನ್ಯವಲ್ಲ ಅಂತ ಹೇಳುತ್ತೆ.
ಹ್ಮ್ ಹೌದು
ಯಾಕೆ ಅಂತಂದರೆ ಇವತ್ತು ಗೋವಿನ ಹಾಲನ್ನು ಬಿಟ್ಟರೆ ಯಾವ ಹಾಲು ಎಲ್ಲೂ ಸಿಕ್ಕೋಕ್ಕೆ ಸಾಧ್ಯನೇ ಇಲ್ಲ ನಿಮಗೆ.
ಹೌದು.
ಗೋವು ಎಷ್ಟು ಪವಿತ್ರವಾದ್ದು ಅಂದರೆ ನಮ್ಗೆ ಅದು ಏನೇ ಕಸ ತಿಂದರೂ ಕೂಡ ಹಾಲನ್ನು ಕೊಡ್ತಕ್ಕಂಥದ್ದು. ಒಂದು ಗೋವಿನಲ್ಲಿ ಏನೇನಿದೆ ಅಂತಕ್ಕಂಥದ್ದನ್ನು ಒಂದು ಶ್ಲೋಕದಲ್ಲಿ ಹೇಳುತ್ತೆ. ಪೃಷ್ಠೇ ಬ್ರಹ್ಮ ಗಲೆ ವಿಷ್ಣು ಮುಖೇ ರುದ್ರ ಪ್ರತಿಷ್ಠಿತಃ ಮಧ್ಯೆ ದೇವಗಣಾ ಸರ್ವೇ ರೋಮಕೂಪೇ ಮಹರ್ಷಯಃ ನಾಗಾಃ ಪುಚ್ಚೆ ಖುರಾಗ್ರೇಷು ಯೇ ಚ ಚಾಷ್ಟೌ ಕುಲಪರ್ವತಾಃ ಮೂತ್ರೇ ಗಂಗಾದಯೋ ನದ್ಯಃ ನೇತ್ರಯೋ ಶಶಿಭಾಸ್ಕರೌ ಯಸ್ಯಾಸ್ತವೇಷು ವೇದಾಸ್ಯುಃ ಸಾ ಧೇನುರ್ ವರ ವರದಾಸ್ತು ಮೇ ಅಂತಕ್ಕಂಥ ಒಂದು ಮಾತನ್ನು ಹೇಳುತ್ತೆ. ಅಂದರೆ ಒಂದು ಗೋವಿನಲ್ಲಿ ಒಂದೊಂದು ಬಳೆಯಲ್ಲೂ ಕೂಡ ಒಂದೊಂದು ದೇವತೆಗಳು ವಾಸ ಮಾಡ್ತಾರೆ. ಅಂದರೆ ಮೂರು ಕೋಟಿ ದೇವತೆಗಳ ವಾಸಸ್ಥಾನವೂ ಕೂಡ ಗೋವಿನಲ್ಲೇ ಇದೆ ಅಂತ ಹೇಳುತ್ತೆ. ಆದ್ದರಿಂದ ಅಂದಿನ ಬೆಳಗ್ಗೆ ಗೋಪೂಜೆಯನ್ನು ಕೂಡ ಮಾಡಬೇಕು ಅಂತಕ್ಕಂಥದ್ದಾಗಿ ಹೇಳುತ್ತೆ. ಹಾಗೆ ಬಲಿರಾಜ ಅಂತಕ್ಕಂಥವನು ಬಂದು ನಮಗೆ ಆಶೀರ್ವಾದವನ್ನು ಮಾಡಲಿ ಅಂತಕ್ಕಂಥದ್ದೇ ಇದರ ಮೂಲ ಉದ್ದೇಶ ಅಂತ ಹೇಳಬಹುದು.
ಕಡೆಯ ಪ್ರಶ್ನೆ ಗುರುಗಳೇ, ದಿ ಲಕ್ಷ್ಮೀ ಪೂಜೆ ಮಾಡಬೇಕು ಅಂತ ಅಂದ್ರಿ, ಅಮಾವಾಸ್ಯೆ ಬರೋ ಕಾರಣದಿಂದ ಸೋಮವಾರ ಮಾಡಬೇಕಾ ಅಥವಾ ಮಂಗಳವಾರ ಮಾಡಬೇಕಾ?
ಲಕ್ಷ್ಮೀ ಪೂಜೆಗೆ ವಿಶೇಷವಾದ ದಿನ ಅಮಾವಾಸ್ಯೆ ಅಂತ.
ಓಕೆ.
ಯಾಕೆ ಅಂತಂದ್ರೆ ಅಮಾವಾಸ್ಯೆ ಆದ ಬೆಳಗ್ಗೆ ನಮಗೆ ಆ ಇವನು ಬಂದ್ಬಿಡ್ತಾನೆ.
ಹ್ಮ್
ಅವನು ಬರೋದ್ರೊಳಗೆ ನಾವು ಪೂಜೆ ಮಾಡಿದ್ರೆ ಅದು ಸ್ಥಿರವಾಗಿರುತ್ತೆ.
ಹ್ಮ್
ಯಾಕೆ ಮಾಡ್ತೀವಿ ಅಂದರೆ ಅಮಾವಾಸ್ಯೆ ಯಾರೇ ಒಬ್ಬರು ಮನೆಗೆ ಬಂದರೂ ಕೂಡ ಕತ್ತಲೆಯಲ್ಲಿ ಗೊತ್ತಾಗ್ತಿಲ್ಲ.
ಹ್ಮ್.
ಹಿಂದೆ ಇವತ್ತೇನೋ ಲೈಟ್ ಇದೆ ಎಲ್ಲ ಗೊತ್ತಾಗುತ್ತೆ, ಹಿಂದೆ ಹೆಂಗೆ ಗೊತ್ತಾಗ್ತದೆ ನಿಮಗೆ?
ಗೊತ್ತಾಗ್ತಿರ್ಲಿಲ್ಲ.
ಅಂದ್ರೆ ಲಕ್ಷ್ಮಿ ಬರೋದನ್ನ ಬೇರೆಯವ್ರು ನೋಡಿದ್ರೆ ಏನಂತಾರೆ, ಅವಳ ಮೇಲೆ ಲಕ್ಷ್ಮಿ ಹೋಗ್ಬಿಟ್ಲು ಅಂತ ಎಲ್ಲರಿಗೂ ಹೊಟ್ಟೆ ಉರಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ ಕತ್ತಲೆಯಲ್ಲಿ ಬಂದಾಗ ಅವ್ರ ಮನೇಲಿ ಯಾರಿಗೂ ಗೊತ್ತಾಗಲ್ಲ. ಆ ಮನೆಯಲ್ಲಿ ಬೆಳಕಿದ್ದಾಗ ಅವಳ ಬರ್ತಾಳೆ, ಬೆಳಕಿಲ್ಲ ಅಂದ್ರೆ ಅವಳು ಬರೋದಿಲ್ಲ.
ಹ್ಮ್
ಅದಕ್ಕೆ ದೀಪ ಹಚ್ಚಿ.
ಹ್ಮ್
ಇದು ಒಂದು ವಿಶೇಷತೆ.
ಸೊ ಹಾಗಾಗಿ ಇವ ಅಮಾವಾಸ್ಯೆ ಮಂಗಳವಾರ ಅಂತಾರೆ, ನಾವು ಯಾವತ್ತು ಲಕ್ಷ್ಮೀ ಪೂಜೆ ಮಾಡಬೇಕು?
ಲಕ್ಷ್ಮೀ ಪೂಜೆ ಮಂಗಳವಾರನೇ ಮಾಡೋದು, ಮಂಗಳವಾರನೇ ಮಾಡಬೇಕು.
ಓಕೆ.
ಮಂಗಳವಾರ ರಾತ್ರಿನೇ ಅಮಾವಾಸ್ಯೆ ಇದ್ದಾಗ, ಅಮಾವಾಸ್ಯೆ ನಿಶಿ ಅಮಾವಾಸ್ಯೆ ಇದ್ದಿರುತ್ತಲ್ಲ ಅವತ್ತು ಸಾಯಂಕಾಲ ಐದು ಐವತ್ತೈದರವರೆಗೂ ಇರೋದ್ರಿಂದ ಅವತ್ತೇ ಮಾಡಬೇಕು ಅದನ್ನು, ಸೋಮವಾರ ಅಲ್ಲ.
ಹಾಂ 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 ಸೋಮವಾರ ಅಲ್ಲ, ಹಿಂದಿನ ದಿನ ಅಲ್ಲ. ಓಕೆ ಓಕೆ ಗುರುಗಳೇ, ಇಷ್ಟೊತ್ತು ತನಕ ತುಂಬ ಬಿಡಿ ಬಿಡಿಯಾಗಿ ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮೀ ಪೂಜೆಯನ್ನು ಯಾಕೆ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು. ಇಷ್ಟೊಂದು ಅರ್ಥ ಒಳಗೊಂಡಿದೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ಪ್ರತಿ ಸತಿ ಹಬ್ಬ ಮಾಡಬೇಕಾದ್ರೆ ನಾವು ಅನ್ಕೋತಾ ಇದ್ವಿ, ಆ ಹಬ್ಬನೂ ಈ ಹಬ್ಬನೂ ಒಂದೇ ಥರ ಇದೆಯಲ್ಲ, ಯಾಕೆ, ಏನಿದರ ವ್ಯತ್ಯಾಸ ಅಂತ. ಇವತ್ತು ಅದರ ಅರ್ಥ ನನಗೆ ತಿಳಿತು. ಈ ವಿಡಿಯೋ ನೋಡಿ ನಿಮಗೂ ಕೂಡ ಕೆಲವೊಂದು ವಿಷಯ ಅರ್ಥ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಈ ವಿಡಿಯೋನ ನಿಮ್ಮ ಹತ್ರದವರಿಗೆ ಶೇರ್ ಮಾಡಿ, ಹಾಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಫಸ್ಟ್ ಟೈಮ್ ನಾನು Kruthika kutira YouTube ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತಷ್ಟು ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬಿಡ್ತೀನಿ. ಹಾಗೆ ದೀಪಾವಳಿ ಅಂದ ತಕ್ಷಣ ಎಷ್ಟು ಸುಂದರವಾಗಿ ದೀಪಗಳನ್ನು ಹಚ್ತಿರೋ ಹಾಗೆ ಪಟಾಕಿ ಹೊಡಿಬೇಕಾದ್ರೂ ಕೂಡ ಸ್ವಲ್ಪ ಜೋಪಾನವಾಗಿ ಮಕ್ಕಳಿದ್ದಲ್ಲಿ ದೊಡ್ಡವರ ಜೊತೆ ಸೇರಿ ಹೊಡೀರಿ ಅಂತ ಹೇಳ್ತಾ ಮತ್ತಷ್ಟು ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಂತಿಲ್ಲದೆ ಕೃತಿಕಾ ಸಾಂಗ್ ನಮಸ್ಕಾರ.